ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಿರುಪತಿ ತಿರುಮಲ ದೇವಸ್ಥಾನದ ಇತಿಹಾಸ ಹಾಗೂ ಮಹತ್ವವನ್ನು ತಿಳಿಯೋಣ. ಹೆಚ್ಚು ಭಕ್ತ ಸಮೂಹವನ್ನು ಹೊಂದಿರುವ, ಆರ್ಥಿಕವಾಗಿ ಸದೃಢವಾಗಿರುವ ಪ್ರಭಾವಶಾಲಿ ದೇವಾಲಯಗಳಲ್ಲಿ ತಿರುಮಲ ಬೆಟ್ಟದ ಮೇಲೆ ನೆಲೆಗೊಂಡ ತಿರುಪತಿ ತಿಮ್ಮಪ್ಪನ ದೇವಸ್ಥಾನವು ಒಂದು. ತಮ್ಮ ಇಚ್ಛೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಬರುತ್ತಾರೆ. ತಿರುಪತಿ ದೇವಸ್ಥಾನದ ಇತಿಹಾಸ ಏನೆಂದು ಈಗ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ತಿರುಪತಿ ತಿರುಮಲ ದೇವಸ್ಥಾನದ ದಂತಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ವಕುಳಾದೇವಿ ವಿಷ್ಣುವಿನ ಒಂದು ರೂಪವಾದ ವೆಂಕಟೇಶ್ವರ ದೇವರ ಸಾಕುತಾಯಿ. ತಿರುಮಲದ ದಂತಕಥೆಯ ಪ್ರಕಾರ ವಕುಳಾದೇವಿಯ ದಂತಕಥೆಯು ದ್ವಾಪರ ಯುಗದ್ದು. ಸ್ನೇಹಿತರೆ, ಶ್ರೀಕೃಷ್ಣನು ಬೃಂದಾವನದಲ್ಲಿ ಬಾಲಕನಾಗಿದ್ದಾಗ ಅಕ್ರೂರನು ರಾಜನ ಆಜ್ಞೆಯಂತೆ ಬಲರಾಮ ಹಾಗೂ ಕೃಷ್ಣರನ್ನು ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಯಶೋದೆ, ಗೋಪಿಕೆಯರು ಹಾಗೂ ಊರಿನ ಜನರು ತಡೆಯುತ್ತಾರೆ. ಆಗ ಶ್ರೀಕೃಷ್ಣನು, ರಾಜನ ಆಜ್ಞೆಯನ್ನು ಮೀರುವುದು ತರವಲ್ಲ, ನಾನು ಆದಷ್ಟು ಬೇಗ ಮರಳಿ ಬೃಂದಾವನಕ್ಕೆ ಬರುತ್ತೇನೆ ಎಂದು ಹೇಳಿ ಹೋದ ಕೃಷ್ಣ ನೂರು ವರ್ಷಗಳಾದರೂ ಬರುವುದೇ ಇಲ್ಲ. ಒಮ್ಮೆ ಸೂರ್ಯಗ್ರಹಣದ ಪ್ರಯುಕ್ತ ಶಮಂತ ಪಂಚಕ ಎಂಬ ನದಿ ನೀರಿನ ಸ್ನಾನಕ್ಕೆಂದು ಬೃಂದಾವನದ ಜನರು, ಯಶೋದೆ ಹಾಗೂ ಗೋಪಿಕೆಯರು ಬಂದಾಗ ಶ್ರೀಕೃಷ್ಣನ ಭೇಟಿ ಕುರುಕ್ಷೇತ್ರದಲ್ಲಿ ಆಗುತ್ತದೆ. ಆಗ ಯಶೋದೆಯು ಶ್ರೀಕೃಷ್ಣನನ್ನು ನೋಡಿ ಕಣ್ಣೀರಿಡುತ್ತಾಳೆ. ತಾನು ಶ್ರೀಕೃಷ್ಣನ ತಾಯಿಯಾದರೂ ನಿನ್ನ ಮದುವೆಯನ್ನು ನಾನು ನೋಡಲೇ ಇಲ್ಲ ಎಂದು ಕಣ್ಣೀರು ಹಾಕುತ್ತಾಳೆ. ಆ ಸಮಯದಲ್ಲಿ ಶ್ರೀಕೃಷ್ಣನ ವಾಗ್ದಾನದಂತೆ ಕಲಿಯುಗದಲ್ಲಿ ಯಶೋದೆಯು ವಕುಳಾದೇವಿಯಾಗಿ ಜನಿಸಿ ವೆಂಕಟೇಶ್ವರ ದೇವರ ಸಾಕು ತಾಯಿ ಆಗಿರುತ್ತಾಳೆ. ಕುಬೇರನಿಂದ ಶ್ರೀನಿವಾಸನು ಸಾಲವನ್ನು ಪಡೆದುಕೊಂಡಿರುತ್ತಾನೆ ಸ್ನೇಹಿತರೆ. ಆದ್ದರಿಂದ ಇಲ್ಲಿಗೆ ಬರುವ ಭಕ್ತರು ಹೆಚ್ಚಾಗಿ ನಗದು, ಚಿನ್ನ.
ಎಲ್ಲವನ್ನು ಹರಕೆಯ ರೂಪದಲ್ಲಿ ಹುಂಡಿಗೆ ಹಾಕುತ್ತಾರೆ. ಹಾಗೂ ಇದು ಭಾರತದ ಅತಿ ದೊಡ್ಡ ಶ್ರೀಮಂತ ದೇವಾಲಯವಾಗಿದೆ. ಸ್ನೇಹಿತರೆ, ದಂತಕಥೆಯ ಪ್ರಕಾರ ವಿಷ್ಣುವಿನ ಅವತಾರವಾದ ಕೃಷ್ಣನ ಸಾಕುತಾಯಿ ಯಶೋದೆ ಅವನ ಯಾವುದೇ ಮದುವೆಗಳನ್ನು ತಾನು ನೋಡಲು ಸಾಧ್ಯವಾಗಲಿಲ್ಲ ಎಂದು ಬೇಸರ ಪಡುತ್ತಾಳೆ. ಅದಕ್ಕೆ ಕೃಷ್ಣನು ಆಕೆಗೆ ಕಲಿಯುಗದಲ್ಲಿ ಅಂತಹ ಅವಕಾಶ ಸಿಗುತ್ತದೆ ಎಂಬ ಭರವಸೆಯನ್ನು ನೀಡುತ್ತಾನೆ. ಕಲಿಯುಗದಲ್ಲಿ ವಿಷ್ಣುವು ವೆಂಕಟೇಶ್ವರನ ರೂಪವನ್ನು ಪಡೆಯುತ್ತಾನೆ ಮತ್ತು ಯಶೋಧ ವೆಂಕಟೇಶ್ವರನ ಸಾಕು ತಾಯಿಯಾದ ಬಕುಳಾದೇವಿಯಾಗಿ ಮರುಜನ್ಮ ಪಡೆಯುತ್ತಾಳೆ. ದೇವರ ವಾಗ್ದಾನದಂತೆ ಅವಳು ತನ್ನ ಸಾಕು ಮಗನ ಮದುವೆಯನ್ನು ಆಕಾಶರಾಜ ಮತ್ತು ಧರಣಿ ರಾಣಿಯ ಮಗಳು ಪದ್ಮಾವತಿಯೊಂದಿಗೆ ಏರ್ಪಡಿಸಿದಳು. ಸ್ನೇಹಿತರೆ, ಬಕುಳಾ ಮಾತಾ ದೇವಾಲಯವು ಆಂಧ್ರ ಪ್ರದೇಶದ ತಿರುಪತಿ ನಗರದಲ್ಲಿದೆ. ಇದನ್ನು ಐದು ಸಾವಿರ ವರ್ಷಗಳ ಹಿಂದೆ ತಿರುಪತಿಯಲ್ಲಿ ಸ್ಥಾಪಿಸಲಾಗಿದೆ ಎನ್ನುತ್ತವೆ ದಾಖಲೆಗಳು. ಮತ್ತು ಇದು ಮುನ್ನೂರು ವರ್ಷಗಳ ಹಿಂದೆ ಹದಿನೇಳನೇ ಶತಮಾನದಲ್ಲಿ ತಿರುಪತಿಯ ಸುತ್ತಮುತ್ತಲಿನ ಪೇರೂರು ಬಂಡ ಬೆಟ್ಟಗಳ ಮೇಲೆ ನಾಶವಾಯಿತು. ತಿರುಪತಿ ಬೆಟ್ಟಗಳಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯಕ್ಕೆ ಐವತ್ತು ಎಕರೆಗೂ ಹೆಚ್ಚು ಭೂಮಿಯನ್ನು ಮೀಸಲಿಡಲಾಗಿದೆ. ಈ ದೇವಾಲಯವನ್ನು ದೇವಿಯ ಮುಖವು ಏಳು ಬೆಟ್ಟಗಳನ್ನು ಎದುರಿಸುವ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಅಲ್ಲಿ ಅವಳ ಮಗ ವೆಂಕಟೇಶ್ವರನು ವಾಸಿಸುತ್ತಾನೆ ಎಂದು ಪರಿಗಣಿಸಲಾಗಿದೆ. ತಿರುಮಲದಲ್ಲಿ ವೆಂಕಟೇಶ್ವರನ ಮುಂದೆ ಬಕುಳಾದೇವಿಗೆ ಮೊದಲು ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಸ್ನೇಹಿತರೆ, ಸ್ವತಂತ್ರದ ನಂತರ ದೇವಾಲಯವು ತಿರುಪತಿ ತಿರುಮಲ ದೇವಸ್ಥಾನಗಳ ಅಂದರೆ ಟಿ ಟಿ ಡಿ ವ್ಯಾಪ್ತಿಗೆ ಒಳಪಟ್ಟರೂ ಆ ಟ್ರಸ್ಟಿನ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಸ್ನೇಹಿತರೆ, ಪದ್ಮಾವತಿಯನ್ನು ಅಲುಮೇಲು ಮಂಗಮ್ಮ ಎಂದು ಕರೆಯಲ್ಪಡುವ ಹಿಂದೂ ದೇವತೆ ಮತ್ತು ವಿಷ್ಣುವಿನ ರೂಪವಾದ ವೆಂಕಟೇಶ್ವರ ದೇವರ ಪತ್ನಿ. ಆಕೆಯನ್ನು ಸ್ಥಳೀಯ ರಾಜನ ಮಗಳು ಮತ್ತು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವಿಯ ಅವತಾರ ಎಂದು ವಿವರಿಸಲಾಗಿದೆ. ಸ್ನೇಹಿತರೆ, ಪದ್ಮಾವತಿಯ ಪ್ರಮುಖ ದೇವಾಲಯವೆಂದರೆ ತಿರುಪತಿಯ ಉಪನಗರವಾದ ತಿರುಚೂರಿನಲ್ಲಿರುವ ಪದ್ಮಾವತಿ ಅಮ್ಮನವರ ದೇವಾಲಯ. ಸಾಂಪ್ರದಾಯದ ಪ್ರಕಾರ ತಿರುಪತಿಗೆ ಹೋಗುವ ಪ್ರತಿಯೊಬ್ಬ ಯಾತ್ರಿಕ ತನ್ನ ಸಂಗಾತಿಯ ಕೇಂದ್ರ ದೇವಾಲಯವಾದ ತಿರುಮಲ ವೆಂಕಟೇಶ್ವರನ ದೇವಾಲಯಕ್ಕೆ ಭೇಟಿ ನೀಡುವ ಮೊದಲು ಈ ದೇವಾಲಯಕ್ಕೆ ಪೂಜೆ ಸಲ್ಲಿಸುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ತಿರುಪತಿ ತಿರುಮಲ ದೇವಸ್ಥಾನದ ದಂತಕಥೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.